ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬರೀತಿದ್ರು ಅಂತ. 4000 ಹಾಡುಗಳನ್ನು ಕೊಟ್ಟಂತ ಚಿ ಉದಯಶಂಕರ್ ಅವರ ಗೀತೆ ಆಕಾಶದಿಂದ ಜಾರಿ ಭೂಮಿಗೆ ಬಂದ ನೋಡಿ. ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಡಾಕ್ಟರ್ ಎಸ್ ಜಾನಕಿ ಅವರ ಈ ಗೀತೆಯನ್ನು ಹಾಡಿದರು. ಇದೀಗ ನಿಮ್ಮ ಮುಂದೆ ನಮ್ಮ ಹುಟ್ಟುಹಬ್ಬದ ಹುಡುಗ ಚಂದ್ರಶೇಖರ್ ಹಾಗೂ ಲಕ್ಷ್ಮಿ ಅವರ ಈ ಗೀತೆಯನ್ನು ಹಾಡ್ತಾರೆ. ಚಂದ್ರಶೇಖರ್ ಅವರಿಗೆ ಅವರ ಪ್ರೀತಿಯ ಅಭಿಮಾನಿಗಳು ಗೌರವಾರ್ಪಣೆಯನ್ನ, ಹುಟ್ಟುಹಬ್ಬದ ಶುಭಾಶಯನ ಕೋರ್ತಿದ್ದಾರೆ. ಒಂದು ಜೋರು ಚಪ್ಪಾಳೆ ಹೊಡೆದ್ರೆ ನಾವು ಶುಭ ಕೋರ್ತಾ ಇದ್ದಾರೆ. ಲಕ್ಷ್ಮಿ ಅವರ ಈ ಗೀತೆಯನ್ನು ಹಾಡಲಿಕ್ಕೆ ಸಿದ್ಧರಾಗಬೇಕು.
ಆಯೋಜನೆ ಮಾಡಿರ್ತಾರೆ. ಅವರ 53ನೇ ಹುಟ್ಟುಹಬ್ಬದ ಪ್ರಯುಕ್ತ ಸುಂದರ ರಸಸಂಜೆಯನ್ನು ಆರ್ಗನೈಸ್ ಮಾಡಿದ್ದಾರೆ. ಅದೇ ವೇಳೆ ಎಲ್ಲ ಅವರ ಗಣ್ಯ ಮಿತ್ರರಿಗೆ, ಆತ್ಮೀಯರಿಗೆ ಒಂದು ಸನ್ಮಾನವನ್ನು ಕೂಡ ಮಾಡಿರ್ತಾರೆ. ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಲೋಕೇಶ್ ಅವರು ಇದಕ್ಕೆ ತಾನೇ ಬಂದು ನಮ್ಮನ್ನೆಲ್ಲ ಜಾಯಿನ್ ಆಗಿದ್ದಾರೆ, ಅವ್ರಿಗೂ ಸ್ವಾಗತ. ಹಾಗೂ ನನಗೆ ಮೊದಲೇ ಇಲ್ಲಿ ಕರೆಯುವಾಗ ಚಲನಚಿತ್ರ ನಿರ್ಮಾಪಕರು ಅಂತ ಹೇಳಿ ಮಾಡಿದರು. ಆದರೆ ಅದೊಂದು ತುಂಬ ಹಳೆಯ ಮಾತು. 1974ರಲ್ಲೇ ನಾವು ಸುಮಾರು ಪಿಕ್ಚರ್ಗಳನ್ನು ತೆಗೆದಿದ್ದೀವಿ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ, ಆಗಿನ ಕಾಲಕ್ಕೆ ವಿಷ್ಣುವರ್ಧನ್ ಮತ್ತು ರಜನಿಕಾಂತನ ಇಂಟ್ರೊಡ್ಯೂಸ್ ಮಾಡಿದ್ದು ನಾವೇ ಕನ್ನಡ ಪಿಕ್ಚರ್. 1974ರಲ್ಲಿ ವಿಷ್ಣುವರ್ಧನ್ ಅವರಿಗೆ 31,000 ಕೊಟ್ವಿ, ರಜನಿಕಾಂತ್ಗೆ ಬರೀ 13,000 ಕೊಟ್ವಿ. ಲೆಕ್ಕ ಹಾಕೊಳ್ಳಿ ಅವಾಗ ಎಷ್ಟಿತ್ತು ಅಂತ ಹೇಳಿ. ಅದರ ಮ್ಯೂಸಿಕ್ ಡೈರೆಕ್ಟರ್ ಕೂಡ ನಮ್ಮ ಮೋಹನ್ ಅವರೇ, ಇಲ್ಲೇ ಇದ್ದಾರೆ. ಆ ಪಿಕ್ಚರ್ಗೆ ಕಿಲಾಡಿ ಕಿಟ್ಟು ಅಂತ ಅವರೇ ಮಾಡಿದ್ದು. ಸೊ ಹೀಗಾಗಿ ಆ ಚಿತ್ರ ನಿರ್ಮಾಪಕರು ಅಂತ ನನ್ನ ಹೇಳಿದ್ರಲ್ಲ, ಅದಕ್ಕೋಸ್ಕರ ಅದನ್ನು ಹೇಳಬೇಕಾಯ್ತು ಅಷ್ಟೇ. ಚಂದ್ರಶೇಖರ್ ಅವರಿಗೆ ಶುಭವಾಗಲಿ. ಇದೇ ರೀತಿ ತಾಯಿ ಚಾಮುಂಡೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದೇ ರೀತಿ ಅವರಿಗೆ ಏನು ಒಂದು ಗೀಳು ಸಂಗೀತ, ಒಂದು ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ಒಂದು ಯೂಶಲಿ ಒಂದು ಸಾಂಗನ್ನು ಹೇಳಬೇಕು, ಹೆಚ್ಚೆಚ್ಚು ಸಾಂಗ್ಗಳ ಹಾಡುಗಳನ್ನು ಹಾಡಬೇಕು ಅನ್ನೋದು ಒಂದು ಗೀಳು ಅವ್ರಿಗೆ. ಅದು ಹೆಚ್ಚಿಗೆ ಬೆಳೆದು ಎಲ್ರಿಗೂ ಒಂದು ಮಾದರಿಯಾಗಿ ಎಲ್ರಿಗೂ ಒಂದು ಎಂಟರ್ಟೈನ್ಮೆಂಟ್ ಕೊಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಸದಾ ಹರಸಲಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.